ನಾವು D boss fan. D boss ಕಡೆಯಿಂದ ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ಗೆ ಈ ಹಾರೈಸ್ತೀವಿ. ಈ ಫಿಲಂ ತುಂಬಾ ಶತದಿನೋತ್ಸವ ಆಚರಿಸಲಿ. ಜೈ ಡಿ ಬಾಸ್, ಜೈ ಸ್ಯಾಂಡಲ್ವುಡ್ ಸಲಗ.
ಜೈ.
ಚೆನ್ನಾಗಿದೆ ಮೂವಿ. ಎಲ್ಲೋ ಇರೋ ಫಿಲಮ್ಗಳನ್ನ ನೋಡೋದಲ್ಲ, ಕನ್ನಡ ಫಿಲಮ್ನ ನೋಡ್ಬೇಕು. ಆ ಆ ಫ್ಯಾನು ಈ ಫ್ಯಾನು ಅವೆಲ್ಲ ಬಿಟ್ಬಿಟ್ಟು ಕನ್ನಡ ಫಿಲಮ್ ನೋಡ್ಬೇಕು.
ಹೇಗಿದೆ? ಚೆನ್ನಾಗಿದೆ. ಸರ್ ಹೇಗಿದೆ? ಸರ್ ಹೇಗಿದೆ? ಸರ್ ಹೇಗಿದೆ?
ನೋಡ್ಬೋದು.
ಸರ್ ಹೇಗಿದೆ?
ಸೂಪರ್ ಆಗಿದೆ. ಚೆನ್ನಾಗಿದೆ.
ಎಲ್ಲರೂ ನೋಡ್ಬೋದಾ?
ಹಾ, ಬೊಂಬಾಟ ಬಿಡಿ ಸರ್, ಸೂಪರ್ ಆಗಿದೆ.
ನೋಡಿ, ಯಾರು ಜಮೀನ ಮಾರಬಾರ್ದು, ಜಮೀನ್ ಮಾರಬಾರ್ದು,
ಬೋಲೋ ದುನಿಯಾ ವಿಜಯ್ಗೆ,
ಜಮೀನ್ ಮಾರಬಾರ್ದು. ಬ್ರಿಟಿಷ್ನವ್ರು ಬರ್ತಾರೆ, ಯಾವತ್ತು ಕನ್ನಡ ಬೆಳಿಬೇಕು.
ಬೋಲೋ ಸಲಗಕ್ಕೆ.
ಇದೇ ಪಿಕ್ಚರ್ ಅರ್ಥ.
ಸಖತ್ತಾಗೈತೆ ಗುರು, ಸೂಪರ್ ಹಿಟ್ಟು. ಎಲ್ಲ ನೋಡ್ಬೇಕು, ಚಿಂದಾಗಿರ್ಬೇಕು. ನಾನು ಇನ್ನ ನೋಡಿಲ್ಲ, ಹೋಗ್ಬೇಕು ಇವಾಗ.
ನೋಡ್ಬೋದು.
ರೈತರ ಬಗ್ಗೆ ಸೂಪರ್
ಸೂಪರ್, ತುಂಬಾ ಚೆನ್ನಾಗಿದೆ, ನೋಡ್ಬೇಕೆಲ್ಲ.
ಗೋಲ್ಡ್ ಅಂಗಡಿ ಮುಂಚೆ ಫಿಲಮ್ ಬಂದು ನೋಡ್ಕೊಂಡು ಹೋಗ್ರು. Super gold,
super super out of ತೆಗೆದಲ್ಲ, local ಅಲ್ಲಿ ತೆಗೆದು ಇಂಟ್ರೆಸ್ಟ್ ಸೂಪರ್. ಕನ್ನಡದಲ್ಲಿ ಯಾವುದೇ ಬನ್ನಿ ಹೇಳ್ತೀನಿ ನಾನು. ಹೈಲೈಟ್ ಫಿಲಮ್.
ಹಳ್ಳಿಗಡೆ ಶೂಟಿಂಗ್ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ಅದು ಹೆಂಗಿದೆ ಸೆಂಟಿಮೆಂಟ್?
ನಾಲ್ಕು ಜನ ನೋಡ್ಬೇಕು, ಆ ತರ ಚೆನ್ನಾಗಿದೆ. ಕಣ್ಣೀರ್ ಬಂದು ಹೋಯ್ತು ಸರ್ ನಮಗೆ, ಕಣ್ಣೀರ್ ಬಂದು ಹೋಯ್ತು ಸರ್. ಖಾಲಿ ಓವರ್ ಅಲ್ಲ, ಬೇಜಾರೆಲ್ಲ ಏನಿಲ್ಲ, ಆ ತರ
ಏನ್ ಕಾನ್ಸೆಪ್ಟ್ ಅಂತ ನೋಡ್ಲಿಲ್ಲ ನಾನು, ಅರ್ಧಕ್ಕೆ ಎದ್ದೋಗ್ಬಿಟ್ಟೆ. ಬಟ್ ಸೂಪರ್ ಆಗಿ ಮಾಡಿದ್ದಾರೆ, ಒಳ್ಳೆ ಡೈರೆಕ್ಟರ್, ಹಂಡ್ರೆಡ್ ಡೇಸ್ ಪಕ್ಕ.
ಸೂಪರ್.
ತುಂಬಾ ಚ- ಚೆನ್ನಾಗಿದೆ. ಬೊಮ್ಮನಹಳ್ಳಿ ಭಗವಂತ ಅಣ್ಣಂಗೆ
ಜೈ.
ಆಗಿದೆ. ಈ ಲ್ಯಾಂಡ್ ಲ್ಯಾಂಡ್ ಅನ್ನೊಂದು ಒಂದು ಹೆಸರಿದೆಯಲ್ಲ, ಅದು ಶ್ರೀಮಂತರು ಮತ್ತು ರಾಜಕಾರಣಿಗಳು ಹಳ್ಳಿಗಳ ಕಡೆ ಉದ್ಧಾರ ಮಾಡಿ ಎಜುಕೇಶನ್ ಕೊಟ್ಟು ಈ ಫಿಲಮ್ ಅರ್ಥ ಆಗ್ಬೇಕು, ಎಲ್ಲರೂ ಸಹಾಯ ಮಾಡ್ಬೇಕು. ಮೊನ್ನೆ ಅನು ಸಹಾಯ ಮಾಡೋದು, ಪ್ರತಿಯೊಬ್ಬ ಲ್ಯಾಂಡ್ ಲ್ಯಾಂಡ್ ಶ್ರೀಮಂತರು ಬಡವರಿಗೆ ಸಹಾಯ ಮಾಡ್ಬೇಕು ಅಷ್ಟೇ. Super hit film.
ಡಿ ಬಾಸ್ ಮತ್ತು ನಮ್ಮ ಸುದೀಪ್ ಎಸ್ ನಮ್ಮ ಇಡೀ ಕನ್ನಡ ಕರ್ನಾಟಕದವರು ಎಲ್ಲ ಹೀರೋಗಳು ಒಂದಾದ್ರೆ ನಾವೆಲ್ಲ ಗೆದಿಬಹುದು ಸರ್. ಈಗ ಕೆಲವೊಂದುಗಳು ಮಾಡ್ತಾರೆ ಅಂದ್ರೆ ಅದು ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಕನ್ನಡ ಪಿಕ್ಚರ್ ನೋಡೋಣ, ಉಳ್ಸೋಣ, ಬೆಳ್ಸೋಣ. ಆದ್ರೆ ಇನ್ನೂ ಒಂದು ಕಷ್ಟ, ನನಗೆ ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ ಅಣ್ಣ. ವಿಜಯ್ ಅಣ್ಣ, ನನ್ನ ಹೆಸರನ್ನೇ ವಿಜಯ್ ಅಣ್ಣನೇ. ನಾನು ಹುಟ್ಟಿ ಬೆಳೆದದ್ದು ಹಳ್ಳಿಲಿ, ನಾನು ನೋಡಿದ್ದು ದುನಿಯಾ ಫಸ್ಟ್. ನನಗೆ ಅವಾಗ ಎಂಬತ್ತು ರೂಪಾಯಿ ಕೂಲಿ ಕೊಡ್ತಿದ್ರು. ಆದ್ರೆ ಸೂಪರ್ ಆಗಿದೆ ಅಣ್ಣ.
ಚೆನ್ನಾಗಿದ್ಯಾ?
ಆದ್ರೆ ನನಗೆ ಏನಂದ್ರೆ ಇನ್ನೂ ಒಂದು ದಯವಿಟ್ಟು ನನಗೆ ಅಪ್ಪು ಪಿಕ್ಚರ್ ಯಾವುದೇ ಇರ್ಲಿ, ವೀರ ಕನ್ನಡಿಗ ಇರ್ಲಿ, ಅಪ್ಪು ಇರ್ಲಿ, ಮತ್ತೊಂದ್ ಸಲ ರಿಲೀಸ್ ಮಾಡ್ಬೇಕಂತ ಅವ್ರ ಕೈ ಮುಗಿದು ಕೇಳ್ಕೊಂತೀನಿ. ಮತ್ತೆ ಇನ್ನೂ ಒಂದು ನಮ್ಮ ಡಿ ಬಾಸ್ ಸುದೀಪ್ ಅವ್ರೆಲ್ಲರೂ ಒಂದಾಗಲಂತ ಒಂದು ಇಷ್ಟೇ ಖುಷಿಯಿಂದ ಬೆಳಗ್ಗೆ.
ಸರ್, ಮೂವಿ ನೋಡಿದ್ರಾ?
ನೋಡಿದ್ವಿ ಸರ್, ತುಂಬಾ ಚೆನ್ನಾಗಿದೆ. ಸಾಮಾಜಿಕ ಕಳಕಳಿ ಇದೆ ಫಿಲಮ್ ಅಲ್ಲಿ. ನಾವೆಲ್ಲ ಫಿಲಮ್ ನೋಡ್ಬಿಟ್ಟು ತುಂಬಾ ಖುಷಿಯಾಗಿದ್ದೀವಿ. ಎಲ್ಲರೂ ಕರ್ನಾಟಕದ ಪ್ರತಿಯೊಬ್ಬರು ಬಂದ್ಬಿಟ್ಟು ಈ ಫಿಲಮ್ ನೋಡ್ಬೇಕಂತ ಹಾರೈಸ್ತೀವಿ. ನಾವು D boss fan. D boss ಕಡೆಯಿಂದ ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ಗೆ ಈ ಹಾರೈಸ್ತೀವಿ. ಈ ಫಿಲಮ್ ತುಂಬಾ ಶತದಿನೋತ್ಸವ ಆಚರಿಸಲಿ. ಜೈ ಡಿ ಬಾಸ್, ಜೈ ಸ್ಯಾಂಡಲ್ವುಡ್ ಸಲಗ.
ಚೆನ್ನಾಗಿದೆ ಮೂವಿ. ಎಲ್ಲೋ ಇರೋ ಫಿಲಮ್ಗಳನ್ನ ನೋಡೋದಲ್ಲ, ಕನ್ನಡ ಫಿಲಮ್ನ ನೋಡ್ಬೇಕು. ಆ ಆ ಫ್ಯಾನು ಈ ಫ್ಯಾನು ಅವೆಲ್ಲ ಬಿಟ್ಬಿಟ್ಟು ಕನ್ನಡ ಫಿಲಮ್ನ ನೋಡ್ಬೇಕು.